ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಎಂಬ ಪಾಠದಲ್ಲಿನ ಚಟುವಟಿಕೆ ನಾಲ್ಕು ಪಾಯಿಂಟ್ ನಾಲ್ಕನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ರಾಸಾಯನಿಕ ಪದಾರ್ಥಗಳ ಆಮ್ಲ ಹಾಗೂ ಪ್ರತ್ಯಾಮ್ಲಗಳ ಗುಣಗಳನ್ನು ಲಿಟ್ಮಸ್ ಕಾಗದ ಹಾಗೂ ದಾಸಿವಾಳದ ಹೂವಿನ ದ್ರಾವಣದಿಂದ ತಯಾರಿಸಿರ್ತಕ್ಕಂತಹ ನೈಸರ್ಗಿಕ ಸೂಚಕ, ಅಂದರೆ ನೈಸರ್ಗಿಕ ಸೂಚಕ ಹಾಗೂ ಕೃತಕ ಸೂಚಕ, ಇವೆರಡು ಸೂಚಕಗಳಿಂದ ಈ ಆಮ್ಲ ಮತ್ತು ಪ್ರತ್ಯಾಮ್ಲ ಗುಣಗಳನ್ನು ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ, ಪ್ರಣಾಳಗಳು, ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲ, sodium hydroxide, ammonium hydroxide, calcium hydroxide ಅಥವಾ ಸುಣ್ಣದ ತಿಳಿ, ದಾಸಿವಾಳ ಹೂವಿನಿಂದ ತಯಾರಿಸಿದಂತಹ ನೈಸರ್ಗಿಕ ಸೂಚಕ, ಹನಿಗ, ಕೆಂಪು ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ಬೇಕಾಗುತ್ತದೆ. ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದರೆ, ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲ, sodium hydroxide, ammonium hydroxide, calcium hydroxide ಈ ರಾಸಾಯನಿಕಗಳನ್ನು ನಾವು ಒಂದೊಂದಾಗಿ ಪ್ರಣಾಳಗಳಲ್ಲಿ ತೆಗೆದುಕೊಂಡು ಇದಕ್ಕೆ ಕೆಂಪು ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದ ಹಾಗೂ ದಾಸಿವಾಳದ ಹೂವಿನ ದ್ರಾವಣದಿಂದ ನಾವು ಈ ದ್ರಾವಣಗಳು ಆಮ್ಲವೋ ಅಥವಾ ಪ್ರತ್ಯಾಮ್ಲವೋ ಎಂಬುದನ್ನು ಪರೀಕ್ಷಿಸಬೇಕಾಗುತ್ತದೆ. ಪರೀಕ್ಷಿಸಿದ ನಂತರ ಅದರ ಫಲಿತಾಂಶವನ್ನು ನಾವು ಕೋಷ್ಟಕ ನಾಲ್ಕು ಪಾಯಿಂಟ್ ಐದರಲ್ಲಿ ದಾಖಲಿಸಬೇಕಾಗುತ್ತದೆ. ಈಗ ನಾವು ಇಲ್ಲಿ ಕೋಷ್ಟಕದಲ್ಲಿ ಇರುವಂತಹ ಪದಾರ್ಥಗಳನ್ನು, ರಾಸಾಯನಿಕ ಪದಾರ್ಥಗಳನ್ನು ನಾವು ನೋಡೋಣ. ಸಾರ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಅಸಿಟಿಕ್ ಆಮ್ಲ, sodium hydroxide, ammonium hydroxide, calcium hydroxide ಇವಿಷ್ಟು ಕೋಷ್ಟಕ ನಾಲ್ಕು ಪಾಯಿಂಟ್ ಐದರಲ್ಲಿ ಇರುವಂತಹ ರಾಸಾಯನಿಕ ಪದಾರ್ಥಗಳು. ಇವುಗಳನ್ನು ನಾವು ನೀಲಿ ಲಿಟ್ಮಸ್ ಕಾಗದ, ಕೆಂಪು ಲಿಟ್ಮಸ್ ಕಾಗದ ಹಾಗೂ ದಾಸಿವಾಳದ ಹೂವಿನಿಂದ ತಯಾರಿಸಿದಂತಹ ನೈಸರ್ಗಿಕ ಸೂಚಕ ಇವುಗಳಿಂದ ಈ ದ್ರಾವಣಗಳಿಗೆ ನಾವು ಪರೀಕ್ಷಿಸಿ ಈ ದ್ರಾವಣ ಆಮ್ಲವೋ ಅಥವಾ ಪ್ರತ್ಯಾಮ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕಾಗುತ್ತದೆ. ಈಗ ನಾವು ಮೊದಲನೇದಾಗಿ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ತೆಗೆದುಕೊಂಡು ಅದನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವ ರಾಸಾಯನಿಕ ಹೈಡ್ರೋಕ್ಲೋರಿಕ್ ಆಮ್ಲ. ಇದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಬಣ್ಣದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡು ಬಂದಿಲ್ಲ.
ಈ ದ್ರಾವಣಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಈಗ ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಬದಲಾಗಿದೆ, ಅಂದರೆ ಈ ರಾಸಾಯನಿಕವು ಆಮ್ಲವಾಗಿದೆ. ಈಗ ನಾವು ದಾಸವಾಳದ ಹೂವಿನ ದಳದಿಂದ ತಯಾರಿಸಿದ ಕೃತಕ ಸೂಚಕವನ್ನು ಸೇರಿಸ್ತಾ ಇದ್ದೀವಿ. ಗುಲಾಬಿ ಬಣ್ಣದ ಬಣ್ಣವು ನಮಗಿಲ್ಲಿ ಕಾಣಿಸ್ತಾ ಇದೆ, ಅಂದರೆ ಇದು ಆಮ್ಲ ಎಂದು ಮತ್ತೊಮ್ಮೆ ಸಾಬೀತಾಗಿದೆ. ಗುಲಾಬಿ ಅಥವಾ ನೇರಳೆ ಬಣ್ಣಕ್ಕೆ ಇಲ್ಲಿ ಬದಲಾಗಿದೆ. ಈಗ ನಾವು ಸಲ್ಫ್ಯೂರಿಕ್ ಆಮ್ಲವನ್ನು ತೆಗೆದುಕೊಂಡು ಅದನ್ನು ಪರೀಕ್ಷಿಸೋಣ. ಇಲ್ಲಿ ತೆಗೆದುಕೊಂಡಿರುವ ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದ, ಅದನ್ನು ಅದ್ದುತ್ತಾ ಇದ್ದೀವಿ. ಅದ್ದಿದಾಕ್ಷಣ ಇಲ್ಲಿ ಕೆಂಪು ಬಣ್ಣಕ್ಕೆ ಬದಲಾಗಿದೆ, ಅಂದರೆ ಇದು ಆಮ್ಲ. ಈಗ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ, ಯಾವುದೇ ರೀತಿಯ ಬಣ್ಣ ಬದಲಾಗಿಲ್ಲ. ಈಗ ನೈಸರ್ಗಿಕ ಸೂಚಕವನ್ನು ನಾವು ಸೇರಿಸ್ತಾ ಇದ್ದೀವಿ, ನೇರಳೆ ಬಣ್ಣಕ್ಕೆ ಬದಲಾಗ್ತಾ ಇದೆ, ಹಾಗಾಗಿ ಇದು ಆಮ್ಲ. ಈಗ ನಾವು ನೈಟ್ರಿಕ್ ಆಮ್ಲವನ್ನು ಪರೀಕ್ಷಿಸೋಣ. ಇಲ್ಲಿ ನಾವು ತೆಗೆದುಕೊಂಡಿರುವ ರಾಸಾಯನಿಕ ನೈಟ್ರಿಕ್ ಆಮ್ಲ. ಇದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಬಣ್ಣದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡುಬರುತ್ತಿಲ್ಲ. ಈಗ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ, ಕೆಂಪು ಬಣ್ಣಕ್ಕೆ ಬದಲಾಗಿದೆ, ಹಾಗಾಗಿ ಈ ರಾಸಾಯನಿಕ ಆಮ್ಲವಾಗಿದೆ. ದಾಸವಾಳದ ಹೂವಿನಿಂದ ತಯಾರಿಸಿರುವ ನೈಸರ್ಗಿಕ ಸೂಚಕವನ್ನು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ. ನೇರಳೆ ಬಣ್ಣಕ್ಕೆ ಈ ಭಾಗದಲ್ಲಿ ಬದಲಾಗ್ತಾ ಇದೆ, ಅಂದರೆ ಇದು ಆಮ್ಲ ಎಂದು ಮತ್ತೊಮ್ಮೆ ಸಾಬೀತಾಗಿದೆ.
ಈಗ ನಾವು ಅಸಿಟಿಕ್ ಆಮ್ಲವನ್ನು ಪರೀಕ್ಷಿಸ್ತಾ ಇದ್ದೀವಿ. ಇಲ್ಲಿ ತೆಗೆದುಕೊಂಡಿರುವ ದ್ರಾವಣ ಅಸಿಟಿಕ್ ಆಮ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಈ ದ್ರಾವಣದಲ್ಲಿ ನಾವು ಅದ್ದುತ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ. ಈಗ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಕೆಂಪು ಬಣ್ಣಕ್ಕೆ ಬದಲಾಗಿರುವುದು ನಿಮಗಿಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಈ ರಾಸಾಯನಿಕ ಆಮ್ಲವಾಗಿದೆ. ಈಗ ನಾವು ನೈಸರ್ಗಿಕ ಸೂಚಕವನ್ನು ಸೇರಿಸ್ತಾ ಇದ್ದೀವಿ. ನೇರಳೆ ಬಣ್ಣಕ್ಕೆ ಬದಲಾಗ್ತಾ ಇರೋದು ನಿಮಗಿಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಈ ರಾಸಾಯನಿಕ ಆಮ್ಲ ಎಂದು ಮತ್ತೊಮ್ಮೆ ಸಾಬೀತಾಗಿದೆ. ಈಗ ನಾವು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಪರೀಕ್ಷಿಸೋಣ. ಇಲ್ಲಿ ತೆಗೆದುಕೊಂಡಿರುವ ರಾಸಾಯನಿಕ ಸೋಡಿಯಂ ಹೈಡ್ರಾಕ್ಸೈಡ್. ಇಲ್ಲಿ ನಾವು ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ಬದಲಾಗಿರೋದು ನಿಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಈ ರಾಸಾಯನಿಕ ಪ್ರತ್ಯಾಮ್ಲವಾಗಿದೆ. ಈಗ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಈ ರಾಸಾಯನಿಕದಲ್ಲಿ ಅದ್ದುತ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಿಲ್ಲ. ಈಗ ನಾವು ನೈಸರ್ಗಿಕ ಸೂಚಕವನ್ನು ಸೇರಿಸ್ತಾ ಇದ್ದೀವಿ. ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇರೋದು ನಿಮಗಿಲ್ಲಿ ಕಾಣಿಸ್ತಾ ಇದೆ. ಈ ಭಾಗದಲ್ಲಿ ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇದೆ. ಹಾಗಾಗಿ ಇದು ಪ್ರತ್ಯಾಮ್ಲ ಎಂದು ಮತ್ತೊಮ್ಮೆ ಸಾಬೀತಾಗಿದೆ. ಈಗ ನಾವು ಅಮೋನಿಯಾ ದ್ರಾವಣವನ್ನು ತೆಗೆದುಕೊಂಡು ಅದನ್ನು ಪರೀಕ್ಷಿಸೋಣ. ಕೆಂಪು ಲಿಟ್ಮಸ್ ಕಾಗದವನ್ನು ಈ ರಾಸಾಯನಿಕದಲ್ಲಿ ನಾವು ಅದ್ದುತ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ತಿರುಗಿರುವುದು ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇಲ್ಲಿ ತೆಗೆದುಕೊಂಡಿರುವ ರಾಸಾಯನಿಕ ಪ್ರತ್ಯಾಮ್ಲವಾಗಿದೆ.
ಈಗ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಲಿಟ್ಮಸ್ ಕಾಗದದ ಬಣ್ಣದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡುಬಂದಿಲ್ಲ. ಈಗ ನಾವು ನೈಸರ್ಗಿಕ ಸೂಚಕವನ್ನು ಸೇರಿಸ್ತಾ ಇದ್ದೀವಿ. ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇರೋದು ನಿಮಗಿಲ್ಲಿ ಕಾಣಿಸ್ತಾ ಇದೆ. ಹಸಿರು ಬಣ್ಣಕ್ಕೆ ಬದಲಾಗಿದೆ. ಆದ್ದರಿಂದ ಈ ರಾಸಾಯನಿಕ ಪ್ರತ್ಯಾಮ್ಲ ಎಂದು ಮತ್ತೊಮ್ಮೆ ಸಾಬೀತಾಗಿದೆ. ಈಗ ನಾವು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನು ತೆಗೆದುಕೊಂಡು ಅದಕ್ಕೆ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದುತ್ತಾ ಇದ್ದೀವಿ. ಕಾಗದದ ಬಣ್ಣದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಕಂಡುಬಂದಿಲ್ಲ. ಈಗ ಕೆಂಪು ಲಿಟ್ಮಸ್ ಕಾಗದವನ್ನು ನಾವು ಅದ್ದುತ್ತಾ ಇದ್ದೀವಿ. ನೀಲಿ ಬಣ್ಣಕ್ಕೆ ಲಿಟ್ಮಸ್ ಕಾಗದ ತಿರುಗಿರುವುದು ಗೊತ್ತಾಗ್ತಾ ಇದೆ. ಅದರ ಅರ್ಥ ಈ ರಾಸಾಯನಿಕ ಪ್ರತ್ಯಾಮ್ಲವಾಗಿದೆ. ಇದು ಪ್ರತ್ಯಾಮ್ಲ ಎಂದು ಮತ್ತೊಮ್ಮೆ ಸಾಬೀತಾಗಬೇಕಾದ್ರೆ ಈ ರಾಸಾಯನಿಕವನ್ನು ನಾವು ಸೇರಿಸಿದಾಗ ಅಥವಾ ನೈಸರ್ಗಿಕ ಸೂಚಕವನ್ನು ನಾವು ಸೇರಿಸಿದಾಗ ಹಸಿರು ಬಣ್ಣಕ್ಕೆ ಬದಲಾಗಬೇಕು. ನೋಡೋಣ, ಹಸಿರು ಬಣ್ಣಕ್ಕೆ ಬದಲಾಗ್ತಾ ಇರೋದು ನಿಮಗಿಲ್ಲಿ ಕಾಣಿಸ್ತಾ ಇದೆ. ಈಗ ನಾವು ಫಲಿತಾಂಶವನ್ನು ನೋಡಿದಾಗ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಯಿತು. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ಬಣ್ಣ ಬದಲಾಗಲಿಲ್ಲ. ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ನೇರಳೆ ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಈ ದ್ರಾವಣ ಆಮ್ಲವಾಗಿದೆ. ಸಲ್ಫ್ಯೂರಿಕ್ ಆಮ್ಲವನ್ನು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಯಿತು. ನಂತರ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಗಲಿಲ್ಲ. ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ನೇರಳೆ ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಆಮ್ಲವಾಗಿದೆ. ನೈಟ್ರಿಕ್ ಆಮ್ಲವನ್ನು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಯಿತು. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವುದೇ ರೀತಿಯಾದಂತಹ ಬಣ್ಣ ಬದಲಾಯಿಸಲಿಲ್ಲ. ನಂತರ ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ನೇರಳೆ ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಕೂಡ ಆಮ್ಲವಾಗಿದೆ.
ನಂತರ ಅಸಿಟಿಕ್ ಆಮ್ಲ ಅಥವಾ ವಿನೆಗಾರನ್ನು ನಾವು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಯಿತು. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವುದೇ ಬಣ್ಣವನ್ನು ಬದಲಾಯಿಸಲಿಲ್ಲ. ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ನೇರಳೆ ಬಣ್ಣಕ್ಕೆ ಬದಲಾಯಿತು. ಅಂದರೆ ಇದು ಕೂಡ ಆಮ್ಲವಾಗಿದೆ. ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಯಾವುದೇ ಬಣ್ಣ ಬದಲಾಗಲಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಯಿತು. ನಂತರ ನೈಸರ್ಗಿಕ ಸೂಚಕವನ್ನು ಇದಕ್ಕೆ ನಾವು ಸೇರಿಸಿದಾಗ ಹಸಿರು ಬಣ್ಣಕ್ಕೆ ಈ ದ್ರಾವಣ ಬದಲಾಯಿತು. ಹಾಗಾಗಿ ಇದು ಪ್ರತ್ಯಾಮ್ಲವಾಗಿದೆ. ಅಮೋನಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದರ ಬಣ್ಣ ಬದಲಾಗಲಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಯಿತು. ನಂತರ ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ಈ ದ್ರಾವಣ ಹಸಿರು ಬಣ್ಣಕ್ಕೆ ಬದಲಾಯಿತು. ಹಾಗಾಗಿ ಇದು ಪ್ರತ್ಯಾಮ್ಲವಾಗಿದೆ. ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಯಾವುದೇ ರೀತಿಯಾದಂತಹ ಬಣ್ಣವನ್ನು ಬದಲಾಯಿಸಲಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿಯಾಗಿ ಬದಲಾಯಿತು. ನೈಸರ್ಗಿಕ ಸೂಚಕವನ್ನು ಸೇರಿಸಿದಾಗ ಹಸಿರು ಬಣ್ಣಕ್ಕೆ ಈ ದ್ರಾವಣ ಬದಲಾಯಿತು. ಹಾಗಾಗಿ ಇದು ಕೂಡ ಪ್ರತ್ಯಾಮ್ಲವಾಗಿದೆ. ಇಲ್ಲಿ ನಾವು ಗಮನಿಸಿದ ಅಂಶ ಅಂತಂದರೆ, ಲಿಟ್ಮಸ್ ಕಾಗದವನ್ನು ನಾವು ತೆಗೆದುಕೊಂಡು, ಅಂದರೆ ನೀಲಿ ಮತ್ತು ಕೆಂಪು ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡು ಆಮ್ಲವನ್ನು ಅಥವಾ ಪ್ರತ್ಯಾಮ್ಲವನ್ನು ನಾವು ಪರೀಕ್ಷಿಸಬೇಕಾದ್ರೆ ನೀಲಿ ಲಿಟ್ಮಸ್ ಕಾಗದವನ್ನು ತೆಗೆದುಕೊಂಡು ನಾವು ಪರೀಕ್ಷಿಸಿದಾಗ ಕೆಂಪು ಬಣ್ಣಕ್ಕೆ ಬದಲಾದರೆ ಅದು ಆಮ್ಲವಾಗಿರುತ್ತೆ. ಕೆಂಪು ಲಿಟ್ಮಸ್ ಕಾಗದ ಏನಾದರೂ ನೀಲಿ ಬಣ್ಣಕ್ಕೆ ಬದಲಾದರೆ ಆಗ ಅದು ಪ್ರತ್ಯಾಮ್ಲವಾಗಿರುತ್ತೆ. ಇಲ್ಲಿ ದಾಸಿವಾಳದಿಂದ ತಯಾರಿಸಿದಂತಹ ನೈಸರ್ಗಿಕ ಸೂಚಕವನ್ನು ನಾವು ತೆಗೆದುಕೊಂಡು ಪರೀಕ್ಷಿಸಿದಾಗ ಒಂದು ವೇಳೆ ಪ್ರತ್ಯಾಮ್ಲ ಇದ್ದರೆ ಹಸಿರು ಬಣ್ಣಕ್ಕೆ ಬದಲಾಗುತ್ತೆ, ಅಥವಾ ಆಮ್ಲ ಇದ್ದರೆ ನೇರಳೆ ಬಣ್ಣಕ್ಕೆ ಬದಲಾಗುತ್ತೆ. ಇದು ನೀವು ಗಮನಿಸಬೇಕಾದ ಅಂಶ. ಅದೇ ಕೆಂಪು ಲಿಟ್ಮಸ್ ಆದರೆ ಒಂದು ಪ್ರತ್ಯಾಮ್ಲಕ್ಕೆ ಮಾತ್ರ ಅದು ಪರಿಣಾಮವನ್ನು ಬೀರುತ್ತೆ. ನೀಲಿ ಲಿಟ್ಮಸ್ ಕಾಗದ ಆಮ್ಲಕ್ಕೆ ಮಾತ್ರ ಪರಿಣಾಮವನ್ನು ಬೀರುತ್ತೆ. ಆದರೆ ಈ ದಾಸಿವಾಳದಿಂದ ತಯಾರಿಸಿದಂತಹ ನೈಸರ್ಗಿಕ ಸೂಚಕ ಎರಡರ ಮೇಲೂ ಪರಿಣಾಮ ಬೀರುತ್ತೆ. ಆಮ್ಲದಲ್ಲಿ ನೇರಳೆ ಬಣ್ಣಕ್ಕೆ ದ್ರಾವಣವನ್ನು ಬದಲಾಯಿಸುತ್ತೆ, ಪ್ರತ್ಯಾಮ್ಲದಲ್ಲಿ ಹಸಿರು ಬಣ್ಣಕ್ಕೆ ಬದಲಾಯಿಸುತ್ತೆ. ಇಲ್ಲಿ ಲಿಟ್ಮಸ್ ಕಾಗದ ತಾನೇ ಬಣ್ಣವನ್ನು ಬದಲಾಯಿಸಿಕೊಳ್ಳುತ್ತೆ. ಆದರೆ ಈ ದಾಸಿವಾಳದಲ್ಲಿ ತಯಾರಿಸಿರ್ತಕ್ಕಂತಹ ನೈಸರ್ಗಿಕ ಸೂಚಕ ದ್ರಾವಣವನ್ನೇ ಅದರ ಬಣ್ಣವನ್ನು ಬದಲಾಯಿಸುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.